ಚೆಯ್ಯಂಡಾಣೆಯ ಸರ್ಕಾರಿ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ನಡೆದ ಪ್ರಥಮ ವರ್ಷದ ಮಹಿಳಾ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾಟದಲ್ಲಿ ಕಟ್ಟೆಮಾಡಿನ ಬ್ಲ್ಯಾಕ್ ಪ್ಯಾಂಥರ್ಸ್ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಕೋಕೇರಿಯ ನೀಲ್ಯಾಟ್ ಲೇಡೀಸ್ ಕ್ಲಬ್ ಪಂದ್ಯಾವಳಿ ಆಯೋಜಿಸಿತ್ತು. ಫೈನಲ್ ಪಂದ್ಯದಲ್ಲಿ ಆತಿಥೇಯ ಕೋಕೇರಿಯ ನೀಲ್ಯಾಟ್ ಲೇಡೀಸ್ ಕ್ಲಬ್ ಮತ್ತು ಕಟ್ಟೆಮಾಡು ಬ್ಲ್ಯಾಕ್ ಪ್ಯಾಂಥರ್ಸ್ ತಂಡಗಳು ಮುಖಾಮುಖಿಯಾಗಿ ಅತ್ಯುತ್ತಮ ಆಟದ ಪ್ರದರ್ಶನ ನೀಡಿದವು. ಅಂತಿಮವಾಗಿ ಬ್ಲ್ಯಾಕ್ ಪ್ಯಾಂಥರ್ಸ್ ತಂಡದ ಕೈ ಮೇಲಾಯಿತು. ನೀಲ್ಯಾಟ್ ತಂಡವು ಶಕ್ತಿ ಮೀರಿ ರನ್ಗಳನ್ನು ಕಲೆ ಹಾಕಿತಾದರೂ ಅಂತಿಮವಾಗಿ ಬ್ಲ್ಯಾಕ್ ಪ್ಯಾಂಥರ್ಸ್ ಶಕ್ತಿ ಎದುರು ಸೋಲೊಪ್ಪಿಕೊಳ್ಳಬೇಕಾಯಿತು. ಕೋಕೇರಿ ನೀಲ್ಯಾಟ್ ತಂಡ ರನ್ನರ್ಸ್ ಅಪ್ ಪ್ರಶಸ್ತಿಗೆ ತೃಪ್ತಿಪಟ್ಟುಕೊಂಡಿತು. ಟಾಸ್ ಗೆದ್ದು ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡ ಬ್ಲ್ಯಾಕ್ ಪ್ಯಾಂಥರ್ಸ್ ತಂಡದ ಬಿರುಸಿನ ಬೌಲಿಂಗ್ ದಾಳಿಗೆ ನೀಲ್ಯಾಟ್ ತಂಡ 5 ಓವರ್ಗಳಿಗೆ 34 ರನ್ ಕಲೆ ಹಾಕಿತು. ಈ ಗುರಿಯನ್ನು ಬೆಂಬತ್ತಿದ ಬ್ಲ್ಯಾಕ್ ಪ್ಯಾಂಥರ್ಸ್ ತಂಡ 3.5 ಓವರ್ಗಳಲ್ಲಿ ವಿಕೆಟ್ ನಷ್ಟವಿಲ್ಲದೆ ಭರ್ಜರಿ ಗೆಲುವು ಸಾಧಿಸಿ ಚಾಂಪಿಯನ್ ಪಟ್ಟ ಅಲಂಕರಿಸಿತು. ಇದಕ್ಕೂ ಮೊದಲು ನಡೆದ ಮೊದಲ ಸೆಮಿಫೈನಲ್ನಲ್ಲಿ ಬ್ಲ್ಯಾಕ್ ಪ್ಯಾಂಥರ್ಸ್ ತಂಡ 8 ವಿಕೆಟ್ಗಳಿಂದ 11 ಈಗಲ್ ತಂಡವನ್ನು ಸೋಲಿಸಿ ಫೈನಲ್ ಪ್ರವೇಶ ಪಡೆಯಿತು. ಎರಡನೇ ಸೆಮಿಫೈನಲ್ನಲ್ಲಿ ನೀಲ್ಯಾಟ್ ಕೋಕೇರಿ ತಂಡ 14 ರನ್ಗಳಿಂದ ಸೋಲಿಸಿ ಫೈನಲ್ಗೆ ಅರ್ಹತೆ ಗಿಟ್ಟಿಸಿಕೊಂಡಿತು. ಚಾಂಪಿಯನ್ ಬ್ಲ್ಯಾಕ್ ಪ್ಯಾಂಥರ್ಸ್ ತಂಡಕ್ಕೆ 22,000, ರನ್ನರ್ಸ್ ನೀಲ್ಯಾಟ್ ಕೋಕೇರಿ ತಂಡಕ್ಕೆ 11,000 ಹಾಗೂ ತೃತೀಯ ಸ್ಥಾನ ಪಡೆದ 11 ಈಗಲ್ಸ್ ತಂಡಕ್ಕೆ 6,000 ನಗದು ಬಹುಮಾನ ವಿತರಿಸಲಾಯಿತು. ವಿಜೇತ ತಂಡಗಳಿಗೆ ಆಕರ್ಷಕ ಟ್ರೋಫಿಗಳನ್ನು ವಿತರಿಸಲಾಯಿತು. ಫೈನಲ್ ಪಂದ್ಯವನ್ನು ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಬಿದ್ದಂಡ ರಾಜೇಶ್ ಅಚ್ಚಯ್ಯ ಬ್ಯಾಟಿಂಗ್ ಮೂಲಕ ಉದ್ಘಾಟಿಸಿ ಆಟಗಾರರನ್ನು ಪರಿಚಯ ಮಾಡಿಕೊಂಡರು. ಪಂದ್ಯಾವಳಿಯಲ್ಲಿ ಬೆಸ್ಟ್ ಬ್ಯಾಟ್ಸ್ಮನ್ ಪ್ರಶಸ್ತಿಯನ್ನು ಬ್ಲ್ಯಾಕ್ ಪ್ಯಾಂಥರ್ಸ್ನ ಪ್ರೀತು, ಬೆಸ್ಟ್ ಬೌಲರ್ ಬ್ಲ್ಯಾಕ್ ಪ್ಯಾಂಥರ್ಸ್ನ ಜ್ಯೋತಿ, ಅತಿ ಹೆಚ್ಚು ಸಿಕ್ಸರ್ ಬಾರಿಸಿದ ನೀಲ್ಯಾಟ್ ತಂಡದ ನಮ್ರತಾ, ಮಹಿಳಾ ಸರಣಿ ಶ್ರೇಷ್ಠ ಪ್ರಶಸ್ತಿ ಗುಂಬಳೆಮಾಡು ಕ್ವೀನ್ಸ್ ತಂಡದ ವರ್ಷ, ಮಹಿಳಾ ಪಂದ್ಯಶ್ರೇಷ್ಠ ಪ್ರಶಸ್ತಿ ಬ್ಲ್ಯಾಕ್ ಪ್ಯಾಂಥರ್ಸ್ನ ವರುಣ, ಬೆಸ್ಟ್ ಫೀಲ್ಡರ್ ನೀಲ್ಯಾಟ್ ಕೋಕೇರಿ ತಂಡದ ಕಾಶಿ ಕಾವೇರಮ್ಮ ಪಡೆದುಕೊಂಡರು. ತೀರ್ಪುಗಾರರಾಗಿ ಗಗನ್, ಬಿಪಿನ್ ಹಾಗೂ ಸುಜನ್ ಕಾರ್ಯನಿರ್ವಹಿಸಿದರು. ಕೋಕೇರಿ ನೀಲ್ಯಾಟ್ ಲೇಡೀಸ್ ಕ್ಲಬ್ ಅಧ್ಯಕ್ಷೆ ಪೆಮ್ಮಂಡ ಕೌಶಿ ಕಾವೇರಮ್ಮ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರೋಪ ಸಮಾರಂಭದಲ್ಲಿ ನರಿಯಂದಡ ಪಂಚಾಯಿತಿ ಉಪಾಧ್ಯಕ್ಷ ಕೋಡಿರ ವಿನೋದ್ ನಾಣಯ್ಯ, ನಿಕಟಪೂರ್ವ ಅಧ್ಯಕ್ಷ ಬಿದ್ದಂಡ ರಾಜೇಶ್ ಅಚ್ಚಯ್ಯ, ಕೋಕೇರಿ ಸ್ಪೋರ್ಟ್ಸ್ ಅಂಡ್ ಕಲ್ಚರಲ್ ಅಧ್ಯಕ್ಷ ನಂದ ನಾಣಯ್ಯ, ದಾನಿಗಳಾದ ಪ್ರಜ್ವಲ್ ಗಣೇಶ್, ಮಚ್ಚಂಡ ರಂಜು ಚಂಗಪ್ಪ, ಪೊನ್ನಚಂಡ ಮಂಜುಳಾ, ಕ್ಲಬ್ ಕಾರ್ಯದರ್ಶಿ ಚೇನಂಡ ಗಾಯತ್ರಿ, ತಂಡದ ಕ್ಯಾಪ್ಟನ್ ಬಿದ್ದಂಡ ವಿನುತಾ, ಟೀಮ್ ಮ್ಯಾನೇಜರ್ ನಮ್ರತಾ, ಉಪಾಧ್ಯಕ್ಷರಾದ ಕುಮ್ಮಂಡ ಮೈನಾ, ಕೋಶಾಧಿಕಾರಿ ಪೆಮ್ಮಂಡ ಗೌರಿ, ಚೇನಂಡ ಸಂಪತ್, ಲವೀನ್, ಅನಂತಕುಮಾರ್, ದಕ್ಷಿತ್ ಸುಬ್ಬಯ್ಯ, ಮಮತಾ ನಾಣಯ್ಯ, ಗೌರಮ್ಮ, ಪೆಮ್ಮಂಡ ಉಷಾ, ಜನತಾ, ಮೂಡೇರ ಸುಮತು, ಮಚ್ಚಂಡ ಅಪ್ಪಿನ ಮತ್ತಿತರರು ಪಾಲ್ಗೊಂಡಿದ್ದರು.